ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋದು ಒಂದು ತುಂಬಾನೇ ವಿಶೇಷವಾದ ಕವಿತೆಯ ಬಗ್ಗೆ, ಡಾಕ್ಟರ್ ಗಿರೀಶ ನೀಲಕಂಠಮಠ ಅವರು ಬರೆದಿರುವ Vachanamruta. ನಾವು ಸಾಮಾನ್ಯವಾಗಿ ವಚನಗಳನ್ನು ಓದ್ತೇವೆ, ಕೇಳ್ತೇವೆ. ಆದರೆ ಈ ಕವಿತೆ ವಚನಗಳು ಅಂದ್ರೆ ಏನು ಅನ್ನೋದನ್ನ ವಚನಗಳ ಭಾಷೆಯಲ್ಲೇ, ಅದರ ಪರಿಭಾಷೆಯಲ್ಲೇ ಕಟ್ಟಿಕೊಡೋ ಪ್ರಯತ್ನ ಮಾಡುತ್ತೆ.
ಹೌದು, ತುಂಬಾನೇ ಚೆನ್ನಾಗಿ ಹೇಳಿದ್ರಿ. ಇದೊಂಥರ ವಚನಗಳ ಸಾರ ಸಂಗ್ರಹ.
ಹೌದು.
ಪ್ರತಿಯೊಂದು ಸಾಲಿನ ಹಿಂದೆ ಬಸವಣ್ಣ, ಅಲ್ಲಮಪ್ರಭು, ಚನ್ನಬಸವಣ್ಣ, ಜೇಡರ ದಾಸಿಮಯ್ಯನವರಂತಹ ಶರಣರ ಮೂಲ ವಚನಗಳ ಪ್ರೇರಣೆ, ಆ ಅನುಭವದ ಸೆಳಕು ಇದೆ. ನಾವಿವತ್ತು ಈ ಕವಿತೆಯ ಪ್ರತಿ ಸಾಲನ್ನು ಬಿಡಿಸಿ ನೋಡ್ತಾ ಅದರ ಹಿಂದಿನ ಆಳವಾದ ಅರ್ಥವನ್ನ ಹುಡ್ಕೋಣ.
ಒಂದು ವಿಶೇಷ ಏನಂದ್ರೆ, ಈ ವಿಶ್ಲೇಷಣೆಗೆ ಸ್ವತಃ ಕವಿಗಳೇ ಮಾರ್ಗದರ್ಶನ ನೀಡಿದ್ದಾರೆ. ಸೊ ಇದು ಕೇವಲ ನಮ್ಮ ಅನಿಸಿಕೆಯಲ್ಲ, ಬದಲಾಗಿ ನಾವು ನೇರವಾಗಿ ಕವಿಯ ಆಶಯವನ್ನೇ ಅರ್ಥ ಮಾಡ್ಕೊಳ್ತಿದ್ದೇವೆ.
ಖಂಡಿತ.
ಹಾಗಿದ್ರೆ ಶುರು ಮಾಡೋಣ. ಮೊದಲಿಗೆ ಕವಿತೆಯ ಪಲ್ಲವಿ. ಪಲ್ಲವಿ ಹೀಗಿದೆ: ವಚನವೆಂದರೆ ಬರೀ ಮಾತಲ್ಲ, ಸ್ವಾನುಭಾವದ ಸೂಳ್ನುಡಿ, ಲಿಂಗವೆಮ್ಮೆಚ್ಚಿ ಅಹುದಹುದೆಂಬ ಮುತ್ತಿನ ಹಾರದ ಚೆನ್ನುಡಿ.
ಇಲ್ಲಿ ಮೊದಲನೇ ಸಾಲೆ ಇಡೀ ವಚನ ಚಳುವಳಿಯ ತಿರುಳನ್ನ ಹಿಡಿದಿಡುತ್ತೆ, ಸ್ವಾನುಭಾವದ ಸೂಳ್ನುಡಿ ಅಂತ. ಈ ಸ್ವಾನುಭಾವ ಅನ್ನೋ ಪದವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು.
ಹೌದು, ಯಾಕಂದ್ರೆ ನಾವು ಅನುಭವ ಅನ್ನೋ ಪದವನ್ನ ಹೆಚ್ಚಾಗಿ ಬಳಸ್ತೀವಿ. ಏನಿದು ಅನುಭವಕ್ಕೂ ಸ್ವಾನುಭಾವಕ್ಕೂ ಇರೋ ವ್ಯತ್ಯಾಸ?
ಒಳ್ಳೆ ಪ್ರಶ್ನೆ. ಅನುಭವ ಅನ್ನೋದು ನಮ್ಮ ಇಂದ್ರಿಯಗಳಿಗೆ ಸಂಬಂಧಿಸಿದ್ದು. ಹೇಗೆ ಅಂದ್ರೆ, ಬೆಂಕಿ ಸುಡುತ್ತೆ, ಸಕ್ಕರೆ ಸಿಹಿಯಾಗಿದೆ, ಐಸ್ ತಣ್ಣಗಿದೆ, ಇದೆಲ್ಲ ಪಂಚೇಂದ್ರಿಯಗಳ ಮೂಲಕ ನಮಗೆ ಆಗುವ ಜ್ಞಾನ. ಇದು ಲೌಕಿಕ ಅನುಭವ.
ಓಕೆ.
ಆದ್ರೆ ಅನುಭವ ಅದರಾಚೆಗಿನದ್ದು.
ಅಂದ್ರೆ ತರ್ಕವನ್ನು ಮೀರಿದ್ದ.
ಖಂಡಿತ. ಚನ್ನಬಸವಣ್ಣನವರು ಅದ್ಭುತವಾಗಿ ಹೇಳ್ತಾರೆ, ಅನುಭವವೆಂಬುದು ರಚ್ಚೆಯ ಮಾತೆ, ಸಂತೆಯ ಸುದ್ದಿಯೇ, ಬೀದಿಯ ಪಸರವೇ ಅಂತ. ಅಂದ್ರೆ ಅದು ಎಲ್ಲೆಂದ್ರಲ್ಲಿ ಸಿಕ್ಕಾಪಟ್ಟೆ ಮಾತಾಡೋ ವಿಷಯವಲ್ಲ. ಅದು ನೆಲದ ಮರೆಯ ನಿಧಾನ ಇದ್ದ ಹಾಗೆ. ಅಂತರಂಗ ಮತ್ತು ಬಹಿರಂಗ ಶುದ್ಧಿಯಾಗಿ ಅರಿವು ಮತ್ತು ಆಚಾರ ಒಂದಾದಾಗ ಒಳಗಿನಿಂದ ಹೊಳೆಯುವ ಒಂದು ದೈವಿಕ ಜ್ಞಾನ, ಅದೇ ಅನುಭವ.
ಓಹೋ.
ವಚನಗಳು ಅಂತಹ ಅನುಭವದ ಅಭಿವ್ಯಕ್ತಿಗಳು, ಬರೀ ಬಾಯ್ಮಾತಲ್ಲ.
ಹಾಗಿದ್ರೆ ವಚನ ಅನ್ನೋದು ಕೇವಲ ಒಂದು ಅಭಿಪ್ರಾಯ ವ್ಯಕ್ತಪಡಿಸುವುದಲ್ಲ, ಅದೊಂದು ಸಾಕ್ಷಾತ್ಕಾರದ ಮಾತು.
ಸ್ವಾನುಭಾವದ ಸೂಳ್ನುಡಿ ಅನ್ನೋ ಪದವೇ ಇಡೀ ವಚನ ಸಾಹಿತ್ಯದ ವ್ಯಾಖ್ಯಾನದಂತಿದೆ.
ನಿಖರವಾಗಿ ಹೇಳಿದೀರಿ. ಸೂಳ್ನುಡಿ ಅಂದ್ರೆ ಸತ್ಯದ ಮಾತು, ತಿರುಳಿರುವ ಮಾತು. ಅದು ಎಲ್ಲಿಂದ ಬಂತು?
ಸ್ವ ಅನುಭವದಿಂದ ಅಂದ್ರೆ ಅದು ಕೇವಲ ಬಾಯಿ ಮಾತಲ್ಲ, ಪುಸ್ತಕದಿಂದ ಓದಿದ್ದಲ್ಲ, ಬದಲಿಗೆ ಸ್ವತಃ ಅನುಭವಿಸಿ ಅಂತರಂಗದಲ್ಲಿ ಕಂಡುಕೊಂಡ ಸತ್ಯದ ನುಡಿ.
ಇಲ್ಲಿ ಎರಡನೇ ಸಾಲು, ಲಿಂಗವೇ ಮೆಚ್ಚಿ ಅಹುದಹುದೆಂಬ ಮುತ್ತಿನ ಹಾರದ ಚನುಡಿ. ಇದು ಕೇಳಿದ ತಕ್ಷಣ ಬಸವಣ್ಣನವ್ರು ನೆನಪಾಗ್ತಾರೆ. ಆದ್ರೆ ಲಿಂಗ ಮೆಚ್ಚಬೇಕು ಅಂದ್ರೆ ಕೇವಲ ದೇವರು ಅಂತಾನಾ, ಅಥವಾ ನಮ್ಮೊಳಗಿನ ಆತ್ಮಸಾಕ್ಷಿ, ಆ ಹೈಯರ್ ಕಾನ್ಷಿಯನ್ಸ್ ಅಂತಾನೂ ಅರ್ಥೈಸ್ಬೋದಾ?
ಬಹಳ ಒಳ್ಳೆಯ ಪ್ರಶ್ನೆ. ಬಸವಣ್ಣನವರ ನುಡಿದರೆ ಮುತ್ತಿನ ಹಾರದಂತಿರಬೇಕು,
ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು.
ಹೌದು, ಆ ವಚನದ ನೇರ ಸ್ಫೂರ್ತಿ ಇಲ್ಲಿದೆ. ನಿಮ್ಮ ಪ್ರಶ್ನೆಗೆ ಬಂದರೆ, ಶರಣರ ದೃಷ್ಟಿಯಲ್ಲಿ ಲಿಂಗ ಕೇವಲ ಹೊರಗಿನ ಮೂರ್ತಿಯಲ್ಲ, ಅದು ಚೈತನ್ಯ ಸ್ವರೂಪ, ವಿಶ್ವಪ್ರಜ್ಞೆ. ಹಾಗೆಯೇ ನಮ್ಮೊಳಗಿನ ಶುದ್ಧ ಪ್ರಜ್ಞೆ ಅಂದರೆ ಆತ್ಮಸಾಕ್ಷಿ ಕೂಡ ಹೌದು. ಯಾವಾಗ ನಮ್ಮ ಮಾತು ನಮ್ಮ ಅಂತರಂಗದ ಸತ್ಯದೊಂದಿಗೆ ಒಂದಾಗುತ್ತದೋ, ಆಗ ಹೊರಗಿನ ದೈವ ಮತ್ತು ಒಳಗಿನ ಆತ್ಮಸಾಕ್ಷಿ ಎರಡೂ ಅಹುದಹುದು ಇದು ಸತ್ಯ ಎಂದು ಒಪ್ಪಿಕೊಳ್ಳುತ್ತವೆ. ಅಂತಹ ಮಾತುಗಳು ಮುತ್ತಿನ ಹಾರದಂತೆ ಅಷ್ಟು ಅಚ್ಚುಕಟ್ಟು ಮತ್ತು ಅಮೂಲ್ಯ.
ಹಾಗಾದ್ರೆ ಇಂತಹ ಅಮೂಲ್ಯವಾದ ವಚನಗಳು ನಮ್ಮ ಬದುಕಿನಲ್ಲಿ ಏನು ಪಾತ್ರ ವಹಿಸುತ್ತವೆ? ಮೊದಲ ಪದ್ಯ ಬಹುಶಃ ಇದಕ್ಕೆ ಉತ್ತರ ಕೊಡುತ್ತೆ. ದರ್ಪವೇರಿದ ಒಡಲಬಂಡಿಯ ಹೊಡೆಗೆಡಸದಿಹ ಕಡೆಗೀಲು, ಅಂತರಾಳದ ಅರಿವಿನ ಲೋಕಕ್ಕೆ ನಡೆಸುವ ಶಬ್ದದ ಮೆಟ್ಟಿಲು. ಇಲ್ಲಿ ದರ್ಪವೇರಿದ ಒಡಲಬಂಡಿ ಅನ್ನೋ ರೂಪಕವೇ ಬಹಳ ಶಕ್ತಿಯುತವಾಗಿದೆ.
ಹೌದು, ದೇಹ ಅನ್ನೋದು ಒಂದು ವಾಹನ. ಆದರೆ ಅಹಂಕಾರ, ನಾನು ನನ್ನದು ಎಂಬ ಮದ ಸೇರಿದಾಗ ಅದು ದರ್ಪವೇರಿದ ಬಂಡಿಯಾಗುತ್ತೆ. ದಾರಿ ತಪ್ಪಿ ಸಂಸಾರದ ಹಾದಿಯಲ್ಲಿ ಉರುಳಿ ಹೋಗುವ ಅಪಾಯದಲ್ಲಿರುತ್ತೆ. ಆ ಬಂಡಿಯ ಚಕ್ರ ಕಳಚಿ ಹೋಗದಂತೆ ಹಿಡಿದಿಟ್ಟುಕೊಳ್ಳುವ ಆಧಾರ ಯಾವುದು? ಅದೇ ಕಡೆಗೀಲು. ಇಂಗ್ಲಿಷ್ನಲ್ಲಿ ನಾವು ಏನದು ಲಿಂಚ್ ಪಿನ್ ಅಂತೀವಲ್ಲ, ಆ ಸಣ್ಣದೊಂದು ಮರದ ತುಂಡು ಇಡೀ ಬಂಡಿಯನ್ನೇ ಕಾಪಾಡುತ್ತೆ.
ಈ ರೂಪಕಕ್ಕೆ ಜೇಡರ ದಾಸಿಮಯ್ಯನವರ ವಚನದಲ್ಲಿ ನೇರವಾದ ಉಲ್ಲೇಖ ಇದೆಯಲ್ವೇ?
ಖಂಡಿತ. ದಾಸಿಮಯ್ಯನವರು ಬಹಳ ಸ್ಪಷ್ಟವಾಗಿ ಕೇಳ್ತಾರೆ, ಕಡೆಗೀಲಿಲ್ಲದ ಬಂಡಿ ಹೊಡೆಗಿಡೆಯದೆ ಮಾಡುವುದೇ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡಶರಣರ ನುಡಿಗಣವೇ ಕಡೆಗೀಲು ಕಾಣರಾಮನಾಥ ಅಂತ. ಅಂದ್ರೆ ಶರಣರ ಮಾತುಗಳು ನಮ್ಮನ್ನು ಅಧಪತನದಿಂದ ಕಾಪಾಡುವ ಶಕ್ತಿ. ಆದರೆ ಕವಿ ಅಷ್ಟಕ್ಕೆ ನಿಲ್ಲಿಸೋದಿಲ್ಲ. ವಚನಗಳು ಕೇವಲ ರಕ್ಷಣೆ ಮಾತ್ರವಲ್ಲ, ಅವು ನಮ್ಮನ್ನು ಮೇಲಕ್ಕೆ ಕೊಂಡೊಯ್ತವೆ ಅಂತಾರೆ.
ಹೌದು, ಅಂತರಾಳದ ಅರಿವಿನ ಲೋಕಕ್ಕೆ ನಡೆಸುವ ಶಬ್ದದ ಮೆಟ್ಟಿಲು ಅನ್ನೋ ಸಾಲು ಅದನ್ನೇ ಹೇಳುತ್ತೆ.
ನಾವು ಸಾಮಾನ್ಯವಾಗಿ ಶಬ್ದವನ್ನ ಜ್ಞಾನವನ್ನ ತುಂಬಿಡುವ ಪಾತ್ರೆ ಅಂತ ನೋಡ್ತೀವಿ. ಅದೇ ಇಲ್ಲಿ ಮೆಟ್ಟಿಲು ಅಂತ ಹೇಳಲಾಗ್ತಿದೆ. ಅಂದ್ರೆ ಇದು ನಮ್ಮನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ
ಕರ್ದೊಯ್ಯುವ ಸಾಧನ. ಹೌದು, ಈ ಸಾಲಿಗೂ ಚನ್ನಬಸವಣ್ಣನವರ ವಚನವೇ ಆಧಾರ. ಅವರು ಕೇಳ್ತಾರೆ, ಪಾತಾಳದಗ್ಗವಣಿಯ ನೇಣಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ ಅಂತ. ಅಂದ್ರೆ ಆಳವಾದ ಬಾವಿಯಿಂದ ನೀರು ಸೇದಬೇಕಾದ್ರೆ ಹಗ್ಗ ಬೇಕು ಅಥವಾ ಇಳಿಯೋಕೆ ಮೆಟ್ಟಿಲು ಅಂದ್ರೆ ಸೋಪಾನ ಬೇಕು.
ಇಲ್ಲಿ ಅಂತರಂಗವೇ ಬಾವಿ, ಅರಿವೇ ನೀರು.
ಅತ್ಯುತ್ತಮವಾಗಿ ಹೇಳಿದ್ರಿ. ಬಿಸಿಲಲ್ಲಿ ಬಳಲಿ ಬಂದವನಿಗೆ ತಂಪಾದ ಬಾವಿ ನೀರು ಹೇಗೆ ದಣಿವಾರಿಸುತ್ತೋ ಹಾಗೆ ಈ ಬದುಕಿನ ಜಂಜಾಟದಿಂದ ದಣಿದ ನಮಗೆ ನಮ್ಮ ಅಂತರಂಗ ಅನ್ನೋ ಬಾವಿಯಲ್ಲಿರುವ ಅರಿವು ಎಂಬ ತಣ್ಣೀರು ಬೇಕು.
ಹೌದು.
ಆ ನೀರನ್ನ ಮುಟ್ಟಲಿರುವ ಶಬ್ದ ಸೋಪಾನವೇ, ಅಂದ್ರೆ ಶಬ್ದಗಳೇ ಆದ ಮೆಟ್ಟಿಲುಗಳೇ ವಚನಗಳು. ಚನ್ನಬಸವಣ್ಣನವರು ಮುಂದುವರೆದು ಹೇಳ್ತಾರೆ, ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರು ನಮ್ಮ ಪುರಾತನರು, ದೇವಲೋಕಕ್ಕೆ ಬಟ್ಟೆ ಕಾಣಿರೋ ಅಂತ.
ಇಲ್ಲಿ ದೇವಲೋಕ ಅಂದ್ರೆ ಸ್ವರ್ಗ ಅಂತ ಅಲ್ಲ ಅನ್ಸುತ್ತೆ.
ಖಂಡಿತ ಅಲ್ಲ. ಶರಣರ ಪರಿಭಾಷೆಯಲ್ಲಿ ದೇವಲೋಕ ಅಂದ್ರೆ ಅದು ಅರಿವಿನ, ಜ್ಞಾನದ, ಬೆಳಕಿನ ಲೋಕ. ವಚನಗಳು ಆ ಬೆಳಕಿನೆಡೆಗೆ ನಮ್ಮನ್ನು ಕೊಂಡೊಯ್ಯುವ ದಾರಿ.
ಸರಿ, ವಚನಗಳು ನಮ್ಮನ್ನು ಅರಿವಿನ ಲೋಕಕ್ಕೆ ಕರೆದೊಯ್ತವೆ. ಆದರೆ ಅದಕ್ಕೂ ಮುನ್ನ ನಮ್ಮ ಮನಸ್ಸಿನಲ್ಲಿರುವ ಕಶ್ಮಲಗಳನ್ನ, ಗೊಂದಲಗಳನ್ನ ಅದು ಹೇಗೆ ಶುದ್ಧಿ ಮಾಡುತ್ತೆ? ಎರಡನೆಯ ಪದ್ಯ ಹೀಗಿದೆ: ಮರ್ತ್ಯರ ಮನದ ಮೈಲಿಗೆ ಕಳೆವ ಗೀತಮಾತೆಂಬ ಜ್ಯೋತಿ, ತೆಂಗನು ಒಡೆಯದೆ ಕೊಬ್ಬರಿ ಮೆಲ್ಲುವ ಬೆಡಗನ ಬದುಕಿನ ರೀತಿ.
ಮರ್ತ್ಯರ ಮನದ ಮೈಲಿಗೆ ಕಳೆವ ಗೀತಮಾತೆಂಬ ಜ್ಯೋತಿ. ಇದು ಕೂಡ ಚೆನ್ನಬಸವಣ್ಣನವರ ವಚನದಿಂದ ಬಂದಿರೋದು ಅಲ್ವಾ?
ಹೌದು. ಮರ್ತ್ಯರ ಮನದ ಮೈಲಿಗೆಯ ಕಳೆಯಲೆಂದು ಗೀತಮಾತೆಂಬ ಜ್ಯೋತಿಯ ಬೆಳಗ್ಗೆ ಕೊಟ್ಟರು ಕೂಡಲ ಚನ್ನಸಂಗನ ಶರಣರು ಎನ್ನುತ್ತಾರೆ ಅವರು. ನಮ್ಮ ಮನಸ್ಸಿನಲ್ಲಿ ಕಾಮ, ಕ್ರೋಧ, ಲೋಭ, ಮೋಹದಂಥ ಕೊಳೆ ಅಂದ್ರೆ ಮೈಲಿಗೆ ತುಂಬಿರುತ್ತೆ. ವಚನಗಳು ಜ್ಞಾನದ ಜ್ಯೋತಿಯಂತೆ ಆ ಕತ್ತಲೆಯನ್ನು, ಆ ಕೊಳೆಯನ್ನು ಹೋಗಲಾಡಿಸಿ ಮನಸ್ಸನ್ನು ಶುದ್ಧೀಕರಿಸ್ತವೆ.
ಇದ್ರಲ್ಲಿ ಎರಡನೇ ಭಾಗ ಇದೆಯಲ್ಲ, ತೆಂಗನ ಒಡೆಯದೆ ಕೊಬ್ಬರಿ ಮೆಲ್ಲುವ ಬೆಡಗ ಬದುಕಿನ ರೀತಿ, ಇದು ಬಹಳ ಕುತೂಹಲಕಾರಿ. ಮೊದಲ ನೋಟಕ್ಕೆ ಗೂಢ ಎನಿಸಿದ್ರೂ ಇದ್ರಲ್ಲಿ ಒಂದು ದೊಡ್ಡ ಜೀವನ ಪಾಠ ಅಡಗಿದೆ ಅಂತ ನನ್ಗನ್ಸ್ತಿದೆ.
ಖಂಡಿತವಾಗಿಯೂ. ಇದು ಅಲ್ಲಮ ಪ್ರಭುಗಳ ಬೆಡಗಿನ ವಚನಗಳ ಶೈಲಿಯಿಂದ ಸ್ಫೂರ್ತಿ ಪಡೆದಿದೆ. ಪ್ರಭುಗಳು ನಾರಿವಾಳದ ಕಾಯೊಳಗಣ ತಿರುಳೊಡೆಯದೆ ಮೆಲಬಲ್ಲಡೆ ಬೆಡಗು ಗುಹೇಶ್ವರ ಅಂತಾರೆ. ಅಂದ್ರೆ ತೆಂಗಿನಕಾಯಿಯ ಗಟ್ಟಿಯಾದ ಚಿಪ್ಪನ್ನು ಒಡೆಯುವ ಕಠಿಣ ಪರಿಶ್ರಮವಿಲ್ಲದೆ ನೇರವಾಗಿ ಒಳಗಿರುವ ಸಿಹಿಯಾದ ತಿರುಳನ್ನು ಸವಿಯಲು ಸಾಧ್ಯವಾದರೆ ಅದುವೇ ಬೆಡಗು. ಅಂದ್ರೆ ಒಂದು ವಿಶೇಷವಾದ ಕಲೆ, ಜಾಣ್ಮೆ.
ತೆಂಗಿನಕಾಯಿ ಒಡೆದೆ ಕೊಬ್ಬರಿ ತಿನ್ನೋದು ಅಂದ್ರೆ ಶ್ರಮವಿಲ್ದೆ ಫಲ ಸಿಗುತ್ತೆ ಅಂತಾನಾ? ಇದು ಹೇಗ್ ಸಾಧ್ಯ?
ಹಾ, ಇಲ್ಲೇ ವಚನ ದರ್ಶನದ ಸೌಂದರ್ಯ ಇರೋದು. ಸಾಮಾನ್ಯವಾಗಿ ಆಧ್ಯಾತ್ಮಿಕ ಸಿದ್ಧಿಗೆ ತುಂಬಾ ಕಠಿಣವಾದ ದಾರಿಗಳನ್ನು ಹೇಳ್ತಾರೆ. ದೇಹ ದಂಡಿಸೋದು, ಯಾಗ ಮಾಡೋದು, ಕಾಡಿಗೆ ಹೋಗೋದು, ಅದೆಲ್ಲ ತೆಂಗಿನಕಾಯಿಯ ಗಟ್ಟಿ ಚಿಪ್ಪನ್ನ ಒಡೆಯೋ ಪ್ರಯತ್ನದ ಹಾಗೆ. ಅದರಲ್ಲಿ ತುಂಬಾ ಶ್ರಮ ಇದೆ, ಒಂದರ್ಥದಲ್ಲಿ ಹಿಂಸೆಯೂ ಇದೆ. ಆದರೆ ಶರಣರು ಹೇಳಿದ್ದು ಅದೆಲ್ಲ ಬೇಡ ಅಂತ.
ಅಂದ್ರೆ ಕಷ್ಟ ಪಡದೇ ಜ್ಞಾನ ಸಿಕ್ಬಿಡುತ್ತಾ?
ಕಷ್ಟ ಅನ್ನೋದರ ವ್ಯಾಖ್ಯಾನವೇ ಬೇರೆ ಇಲ್ಲಿ. ಶರಣರು ಹೇಳಿದ್ದು ಕಾಯಕವೇ ಕೈಲಾಸ ಅಂತ. ನಿಮ್ಮ ದಿನನಿತ್ಯದ ಕೆಲಸವನ್ನ ನೀವು ಪ್ರಾಮಾಣಿಕವಾಗಿ ಮಾಡಿದ್ರೆ, ಪ್ರೀತಿಯಿಂದ ಮಾಡಿದ್ರೆ, ಎಲ್ಲರ ಜೊತೆ ಮೃದುವಾಗಿ ಮಾತಾಡಿದ್ರೆ, ದಯೆ ತೋರಿದ್ರೆ ಅದೇ ದೊಡ್ಡ ತಪಸ್ಸು. ಜ್ಞಾನದ ಸಾರವಾದ ಕೊಬ್ಬರಿ ತಿನ್ನಲಿಕ್ಕೆ ನೀವು ಜೀವನ ಅನ್ನೋ ತೆಂಗನ ಒಡೆದ ಹಾಕಬೇಕಿಲ್ಲ. ಸಹಜವಾಗಿ ಬದುಕುತ್ತಲೇ ಅದರ ಸವಿ ಅನುಭವಿಸಬಹುದು.
ಓ, ಹಾಗೆ. ಅಂದ್ರೆ ಜೀವನವನ್ನ ನಿರಾಕರಿಸದೆ ಅದನ್ನೇ ಒಂದು ಸಾಧನೆಯಾಗಿ ಮಾಡ್ಕೊಳ್ಳೋದು.
ಖಂಡಿತ. ಇದು ಕೇವಲ ಧಾರ್ಮಿಕ ಸುಧಾರಣೆ ಅಲ್ಲ, ಇದೊಂದು ಮನೋವೈಜ್ಞಾನಿಕ ಕ್ರಾಂತಿ. ಕಠಿಣ ಸಾಧನೆಗಿಂತ ಸಹಜವಾಗಿ ಪ್ರೀತಿಯಿಂದ ಬದುಕುತ್ತಾ ಅರಿಯೋದೇ ಶ್ರೇಷ್ಠ ಅನ್ನೋದು ವಚನಕಾರರ ನಿಲುವು.
ಇದು ನಿಜಕ್ಕೂ ಒಂದು ಹೊಸ ದೃಷ್ಟಿಕೋನ.
ಆದರೆ ಇಂಥ ಜ್ಞಾನದ ಮಾತುಗಳನ್ನು ಆಡಲು ಒಂದು ಅರ್ಹತೆ ಬೇಕು. ಅದುವೇ ನಡೆ ನುಡಿಯ ಏಕತೆ. ಮೂರನೇ ಪದ್ಯ ಅದರ ಬಗ್ಗೆ ಮಾತನಾಡ್ತದೆ. ಮೃದುವಚನವನೇ ಜಪತಪವಾಗಿಸಿ, ನಡೆ ನುಡಿಯಲಿ ಎರಡಿರದೆ, ಭಕ್ತಿ ಸುಭಾಷೆಯ ನುಡಿದರೆಮ್ಮವರು ಜವೆ ಕೊರತೆಗೂ ಎಡೆಯಿರದೆ.
ಶರಣರು ಯಾವುದೇ ಕಠೋರ ವ್ರತ, ಜಪ, ತಪಗಳನ್ನು ಮಾಡ್ಲಿಲ್ಲ. ಬದಲಿಗೆ ಮೃದುವಚನವೇ ಸಕಲ ಜಪಂಗಳಯ್ಯ ಅಂತ ಬಸವಣ್ಣನವರು ಹೇಳಿದಂತೆ ಸತ್ಯವಾದ, ಮೃದುವಾದ ಮಾತನ್ನೇ ತಮ್ಮ ಸಾಧನೆಯನ್ನಾಗಿಸಿಕೊಂಡ್ರು. ಆದ್ರೆ ಇಲ್ಲಿ ಜವೆ ಕೊರತೆಗೂ ಎಡೆಯಿರದೆ ಅನ್ನೋ ಪ್ರಯೋಗದ ಬಗ್ಗೆ ಸ್ವಲ್ಪ ವಿವರಿಸಬಹುದೇ? ಜವೆ ಅಂದ್ರೆ ಏನು?
ಜವೆ ಅಂದ್ರೆ ಗೋಧಿಕಾಳು. ಶರಣರ ನಡೆಗೂ ನುಡಿಗೂ ಒಂದು ಗೋಧಿ ಕಾಳಿನಷ್ಟು, ಅಂದ್ರೆ ಅತ್ಯಲ್ಪ ಪ್ರಮಾಣದ ವ್ಯತ್ಯಾಸವೂ ಇರಲಿಲ್ಲ ಅಂತ ಇದರರ್ಥ. ಇದೊಂದು ಸುಲಭದ ಮಾತಲ್ಲ. ಇದಕ್ಕಾಗಿ ಬಸವಣ್ಣನವರು ತಮ್ಮನ್ನೇ ಪಣಕ್ಕಿಡ್ತಾರೆ. ಒಂದು ವಚನದಲ್ಲಿ ಕೂಡಲ್ ಸಂಗಮನಿಗೆ ಸವಾಲ್ ಹಾಕ್ತಾರೆ. ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ಒಂದು ಜವೆ ಕೊರತೆಯಾದರೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ್ ಸಂಗಮದೇವ.
ಇಂಥ ಆತ್ಮವಿಶ್ವಾಸ, ಎಂಥ ಬದ್ಧತೆ! ತಾವು ಹೇಳಿದಂತೆ ನಡೆಯುವುದ್ರಲ್ಲಿ ಒಂದು ಗೋಧಿಕಾಳಿನಷ್ಟು ವ್ಯತ್ಯಾಸವಾದರೂ ನನ್ನನ್ನು ತಿರಸ್ಕರಿಸಿ ನೀನು ಹೊರಟು ಹೋಗು ಅಂತ ದೇವರಿಗೆ ಸವಾಲು ಹಾಕಬೇಕಾದ್ರೆ ಅವರ ವ್ಯಕ್ತಿತ್ವ ಎಂಥ ಉಕ್ಕಿನದಾದಿರಬೇಕು. ಇಂತಹ ನಡೆನುಡಿ ಒಂದಾದವರ ಮಾತುಗಳಿಗೆ ಸಹಜವಾಗಿಯೇ ಒಂದು ಮಾಧುರ್ಯ, ಒಂದು ಶಕ್ತಿ ಬಂದಿರುತ್ತೆ. ನಾಲ್ಕನೆಯ ಪದ್ಯ ಆ ಮಾಧುರ್ಯವನ್ನೇ ವರ್ಣಿಸುತ್ತೆ.
ಹೌದು. ಬೆಲ್ಲದ ಕೆಸರಲ್ಲಿ ಸಕ್ಕರೆ ಉಸುಕಲಿ, ಹಾಲಿನ ತೊರೆಯನೇ ಹರಿಸಿ ಪೀಯೂಷವಿತ್ತರು ಪರುಷದ ಉಕ್ತಿಲಿ, ಅರಿವು ಆಚಾರವ ಬೆರೆಸಿ. ಈ ಚಿತ್ರಣವನ್ನು ಕಣ್ಮುಂದೆ ತಂದುಕೊಳ್ಳಿ. ಒಂದು ನದಿ ಹರಿಯುತ್ತಿದೆ, ಅದರ ದಡದಲ್ಲಿರುವ ಮರಳು ಸಕ್ಕರೆಯಾಗಿದೆ, ಕೆಸರು ಬೆಲ್ಲವಾಗಿದೆ ಮತ್ತು ನದಿಯಲ್ಲಿ ನೀರಲ್ಲ, ಹಾಲು ಹರಿಯುತ್ತಿದೆ.
ಬಸವಣ್ಣನವರ ಹಾಲತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು ಆದ್ಯರ ವಚನವಿರಲು ಎಂಬ ವಚನದ ಸುಂದರ ಚಿತ್ರಣವಿದು. ವಚನಗಳ ಸವಿ ಅಷ್ಟೊಂದು ಸಿಹಿಯಾಗಿತ್ತು ಅಂತ. ಆದ್ರೆ ಮುಂದಿನ ಸಾಲಿನಲ್ಲಿ ಪಿಯೂಷವಿತ್ತರು ಪರುಷದ ಉಕ್ತಿಲಿ ಅಂತದೆ. ಪಿಯೂಷ ಅಂದ್ರೆ ಅಮೃತ. ಆದ್ರೆ ಪರುಷದ ಉಕ್ತಿ ಅಂದ್ರೆ ಏನು?
ಪರುಷ ಅಂದ್ರೆ ಸ್ಪರ್ಶಮಣಿ ಅಥವಾ ಫಿಲಾಸಫರ್ ಸ್ಟೋನ್. ಕಬ್ಬಿಣವನ್ನು ಮುಟ್ಟಿದರೆ ಚಿನ್ನವನ್ನಾಗಿ ಮಾಡುವ ಪೌರಾಣಿಕ ಕಲ್ಲು.
ಶರಣರ ಮಾತುಗಳು ಆ ಪರುಷವಂತೆ. ಅವು ನಮ್ಮ ವ್ಯಕ್ತಿತ್ವವನ್ನು ಸ್ಪರ್ಶಿಸಿ ನಮ್ಮನ್ನು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿದ್ದವು. ಅದಕ್ಕೆ ಬಸವಣ್ಣನವರು ಆದ್ಯರ ವಚನ ಪರುಷ ಕಂಡಣ್ಣ ಅಂತಾರೆ. ಕೆಲವೊಮ್ಮೆ ಆ ಮಾತುಗಳು ಬೇವಿನ ಹಣ್ಣಿನಂತೆ ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ ಎನಿಸಬಹುದು. ಅಂದರೆ ಕೇಳಲು ಕಠೋರವಾಗಿರಬಹುದು, ಆದರೆ ಪರಿಣಾಮದಲ್ಲಿ ಅಮೃತ.
ಹಾಗಾದ್ರೆ ಆ ಪರಿವರ್ತಕ ಶಕ್ತಿಯುಳ್ಳ ಮಾತುಗಳಲ್ಲಿ ಅವರು ಕೇವಲ ಜ್ಞಾನವನ್ನು ಮಾತ್ರ ಕೊಡ್ಲಿಲ್ಲ, ಅರಿವು ಆಚಾರವನ್ನು ಬೆರೆಸಿಕೊಟ್ರು. ಇವತ್ತಿನ ಕಾಲದಲ್ಲಿ ಜ್ಞಾನ ಎಲ್ಲೆಡೆ ಸಿಗುತ್ತೆ, ಆದ್ರೆ ಆ ಜ್ಞಾನವನ್ನು ಆಚರಣೆಗೆ ತರುವುದರಲ್ಲೇ ನಾವು ಸೋಲ್ತೇವೆ. ಶರಣರು ಜ್ಞಾನ ಅಂದ್ರೆ ಅರಿವು ಮತ್ತು ಅದನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಕ್ರಮ ಅಂದ್ರೆ ಆಚಾರ ಎರಡನ್ನೂ ಒಟ್ಟಿಗೆ ಕೊಟ್ರು.
ಅತ್ಯಂತ ಪ್ರಮುಖವಾದ ಅಂಶವನ್ನು ಗುರುತಿಸಿದಿರಿ. ಅರಿವು ಮತ್ತು ಆಚಾರ ಒಂದಾದಾಗ ಮಾತ್ರ ಬದುಕು ಸಾರ್ಥಕ. ಇಂತಹ ವಚನಗಳ ಮೌಲ್ಯ ಎಂಥದ್ದು! ಐದನೇ ಪದ್ಯ ಅದನ್ನು ಹೇಳುತ್ತದೆ: ಕರಿಯನಿತ್ತರು ಸಿರಿಯನಿತ್ತರು ತೂಗದಿದರ ಸರಿಸಮಕ್ಕೆ, ನಾದ ಬಿಂದು ಕಳೆಗಳ ಮೀರಿದ ತಾಳೋಷ್ಟಗಳ ಸಂಪುಟಕ್ಕೆ.
ಮೊದಲ ಎರಡು ಸಾಲುಗಳು ಜೇಡರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ವಚನವನ್ನು ನೆನಪಿಸುತ್ತವೆ. ಕರಿಯನಿತ್ತಡೆ ಒಲ್ಲೆ, ಸಿರಿಯನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರ ಘಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣಾರಾಮನಾಥ ಅಂತ. ಆನೆ, ಸಂಪತ್ತು, ರಾಜ್ಯ ಯಾವುದು ಕೊಟ್ರೂ ಬೇಡ, ಕೇವಲ ಒಂದು ಕ್ಷಣ ಶರಣರ ಸತ್ಯದ ನುಡಿಗಳನ್ನು ಕೇಳುವ ಅವಕಾಶ ಕೊಟ್ರೆ ಅದಕ್ಕಾಗಿ ದೇವರನ್ನೇ ಬಿಟ್ಕೊಡಲು ಸಿದ್ಧ ಎನ್ನುತ್ತಾರೆ. ಒಂದು ಕ್ಷಣದ ಸತ್ಯದ ಮಾತಿಗೆ ಇಡೀ ಜಗತ್ತಿನ ಸಂಪತ್ತಿಗಿಂತ ಹೆಚ್ಚಿನ ಮೌಲ್ಯ.
ಹೌದು, ಅಷ್ಟು ಮೌಲ್ಯಯುತವಾದ ಮಾತುಗಳು ಹುಟ್ಟಿದ್ದು ಎಲ್ಲಿಂದ? ಪದ್ಯದ ಉತ್ತರಾರ್ಧ ಅದನ್ನು ಹೇಳುತ್ತದೆ: ನಾದ ಬಿಂದು ಕಳೆಗಳ ಮೀರಿದ ತಾಳೋಷ್ಟಗಳ ಸಂಪುಟಕ್ಕೆ.
ಈ ನಾದ ಬಿಂದು ಕಳೆ ಅನ್ನೋದು ಸ್ವಲ್ಪ ತಾಂತ್ರಿಕವಾಗಿ ಕೇಳಿಸುತ್ತೆ. ಸೃಷ್ಟಿಯ ಮೂಲ ತತ್ವಗಳು ಅಂತ ಹೇಳ್ತಾರೆ. ಅಂದ್ರೆ ಇಡೀ ಬ್ರಹ್ಮಾಂಡದ ಬಿಲ್ಡಿಂಗ್ ಬ್ಲಾಕ್ಸ್ ಅಂತಾನ? ಶಬ್ದ, ಶಕ್ತಿ ಮತ್ತು ರೂಪ ಈ ಮೂರನ್ನು ಮೀರಿದ್ದು ಶರಣರ ಮಾತು ಅಂತ ಅರ್ಥವೇ?
ಬಹಳ ಸರಳವಾಗಿ ಮತ್ತು ನಿಖರವಾಗಿ ಹೇಳಿದ್ರಿ. ತತ್ವಶಾಸ್ತ್ರದ ಪ್ರಕಾರ ನಾದ ಅಂದ್ರೆ ಸೌಂಡ್ ವೈಬ್ರೇಷನ್, ಬಿಂದು ಅಂದ್ರೆ ಎನರ್ಜಿ ಪೊಟೆನ್ಷಿಯಲ್, ಕಳೆ ಅಂದ್ರೆ ಫಾರ್ ಮ್ಯಾನಿಫೆಸ್ಟೇಷನ್. ಇವೇ ಸೃಷ್ಟಿಯ ಮೂಲ. ಅಲ್ಲಮ ಪ್ರಭುಗಳೇ ಹೇಳ್ತಾರೆ, ಮಾತೆಂಬುದು ಜ್ಯೋತಿರ್ಲಿಂಗ, ತಾಳೋಷ್ಠ ಸಂಪುಟವೆಂಬುದು ನಾದ ಬಿಂದುಕಳಾತೀತ. ಅಂದರೆ ಶರಣರ ಮಾತುಗಳು ಹುಟ್ಟುವ ಬಾಯಿ, ಆ ತಾಲು ಮತ್ತು ಓಷ್ಠಗಳ ಸಂಪುಟ ಇದೆಯಲ್ಲ, ಅದೇ ಈ ಸೃಷ್ಟಿಯ ಮೂಲತತ್ವಗಳನ್ನು ಮೀರಿದ ಒಂದು ದೈವಿಕ ನೆಲೆ. ಆದ್ದರಿಂದ ಅವರ ಮಾತು ದೈವವಾಣಿ.
ಓಹ್, ಅಂದ್ರೆ ಅವರ ಮಾತು ಸಾಮಾನ್ಯ ಮನುಷ್ಯರ ಲೌಕಿಕ ಮಾತುಗಳಲ್ಲ, ಬದಲಿಗೆ ಸೃಷ್ಟಿಯ ಮೂಲವನ್ನೇ ಮೀರಿದ ದೈವಿಕ ನೆಲೆಯಿಂದ ಬಂದ ಮಾತುಗಳು. ಇದು ವಚನಗಳಿಗಿರುವ ದೈವಿಕ ಸ್ವರೂಪವನ್ನು ಎತ್ತಿ ಹಿಡಿಯುತ್ತೆ. ಇಷ್ಟೆಲ್ಲ ಘನವಾದ ಗಹನವಾದ ವಿಚಾರಗಳನ್ನು ಅವರು ಹೇಗೆ ಹೇಳಿದ್ರು? ಯಾವ ರೂಪದಲ್ಲಿ ಹೇಳಿದ್ರು? ಅಂತಿಮ ಪದ್ಯ ಅದಕ್ಕೆ ಉತ್ತರ.
ಗದ್ಯದ ಬಿಡಿಯಲ್ಲ, ಪದ್ಯದ ಬಿಗುಪಿಲ್ಲ, ಹೃದಯದ ಅನುಪಮ ಹೆಣಿಕೆ, ಜನವಾಣಿಯಲೆ ಘನವ ತೋರಿಹ, ಕನ್ನಡತನದ ಕಾಣಿಕೆ. ಇದು ಕೇವಲ ಸಾಹಿತ್ಯದ ವಿವರಣೆನಾ ಅಥವಾ ಇದ್ರಲ್ಲೂ ಏನಾದ್ರೂ ಸಂದೇಶ ಇದೆಯಾ?
ಖಂಡಿತವಾಗಿಯೂ ಸಂದೇಶ ಇದೆ. ವಚನದ ರೂಪವೇ ಅದರ ಸಿದ್ಧಾಂತದ ಪ್ರತಿಬಿಂಬ. ಆ ಕಾಲದ ಪಂಡಿತರ ಸಾಹಿತ್ಯ ಸಂಸ್ಕೃತದಲ್ಲಿತ್ತು. ಅದಕ್ಕೆ ಛಂದಸ್ಸು, ವ್ಯಾಕರಣ ಅಂತ ತುಂಬಾ ಕಟ್ಟುಪಾಡುಗಳಿದ್ವು. ಅದೇ ಪದ್ಯದ ಬಿಗುಪು.
ಅದು ಸಾಮಾನ್ಯರಿಗೆ ಅರ್ಥ ಆಗ್ತಿರ್ಲಿಲ್ಲ.
ಹೌದು. ಇನ್ನೊಂದು ಕಡೆ ಯಾವುದೇ ಶಿಸ್ತಿಲ್ಲದ ಮಾತು, ಅದೇ ಗದ್ಯದ ಬಿಡಿ. ವಚನಗಳು ಇವೆರಡೂ ಅಲ್ಲ. ಪದ್ಯದ ಹಾಗೆ ಲಯ ಇದೆ, ಆದರೆ ಅದರ ಕಟ್ಟುಪಾಡಿಲ್ಲ. ಗದ್ಯದ ಹಾಗೆ ಸರಳವಾಗಿದೆ, ಆದರೆ ಅದಕ್ಕಿಂತ ಹೆಚ್ಚು ಶಕ್ತಿಯುತವಾಗಿದೆ. ಹಾಗಾದರೆ ಅದು ಏನು? ಕವಿ ಹೇಳುತ್ತಾನೆ, ಹೃದಯದ ಅನುಪಮ ಹೇಣಿಕೆ, ಹೃದಯದಿಂದ ನೇರವಾಗಿ ಬಂದ, ಅನುಭಾವದಿಂದ ಹೆಣೆದ ಒಂದು ವಿಶಿಷ್ಟವಾದ ಅಪರೂಪದ ರಚನೆ. ಕಟ್ಟುಪಾಡುಗಳೂ ಬೇಡ, ಸಂಪೂರ್ಣ ಶಿಸ್ತಿಲ್ಲದ ಸ್ಥಿತಿಯೂ ಬೇಡ. ಇವೆರಡರ ನಡುವಿನ ಒಂದು ಸಮತೋಲನದ ಸಹಜವಾದ ಮಾರ್ಗವೇ ಶ್ರೇಷ್ಠ ಅನ್ನೋದನ್ನ ಅದರ ರೂಪವೇ ಹೇಳುತ್ತೆ. ಅದಕ್ಕೇ ಕವಿ ಕೊನೆಯಲ್ಲಿ ಇದನ್ನ ಕನ್ನಡತನದ ಕಾಣಿಕೆ ಅಂತ ಕರೆಯೋದು. ಇದು ಕೇವಲ ಭಾಷೆಯ ವಿಚಾರ ಅಲ್ಲ, ಇದು ಕನ್ನಡದ ಮಣ್ಣಲ್ಲಿ ಹುಟ್ಟಿದ ಒಂದು ಜಾಗತಿಕ ಚಿಂತನಾ ಕ್ರಮ.
ಇದ್ರಲ್ಲಿ ನನಗೆ ಅತ್ಯಂತ ಮಹತ್ವದ್ದು ಅಂತ ಅನ್ನಿಸೋದು ಜನವಾಣಿಯಲ್ಲೇ ಘನವ ತೋರಿಹ ಅನ್ನೋ ಸಾಲು. ಇದು ಕೇವಲ ಸಾಹಿತ್ಯಕ ವಿಚಾರವಲ್ಲ, ಇದೊಂದು ಸಾಮಾಜಿಕ ಕ್ರಾಂತಿ.
ಖಂಡಿತ. ವಚನ ಚಳುವಳಿಯ ಮಹತ್ವದ ಕೊಡುಗೆಯೇ ಅದು. ಅಲ್ಲಿಯವರೆಗೆ ತತ್ವಜ್ಞಾನ, ಧರ್ಮ ಎಲ್ಲವೂ ಕ್ಲಿಷ್ಟವಾದ ಸಂಸ್ಕೃತ ಭಾಷೆಯಲ್ಲಿ ಕೇವಲ ಪಂಡಿತರಿಗೆ ಸೀಮಿತವಾಗಿತ್ತು. ಶರಣರು ಏನ್ ಮಾಡಿದ್ರು? ಅತ್ಯಂತ ಘನವಾದ ಮಹತ್ತರವಾದ ವಿಚಾರಗಳನ್ನು ಜನಸಾಮಾನ್ಯರ ಆಡುಭಾಷೆಯಾದ ಕನ್ನಡದಲ್ಲಿ, ಅಂದ್ರೆ ಜನವಾಣಿಯಲ್ಲಿ ಹೇಳಿದ್ರು. ಅರಿವನ್ನು ಪ್ರಜಾಪ್ರಭುತ್ವೀಕರಣಗೊಳಿಸಿದ್ರು. ಹಾಗಾಗಿಯೇ ವಚನಗಳು ಕೇವಲ ಸಾಹಿತ್ಯವಲ್ಲ, ಅವು ಕನ್ನಡತನದ ಕಾಣಿಕೆ. ಕನ್ನಡ ಭಾಷೆಗೆ, ಕನ್ನಡದ ಜನಮಾನಸಕ್ಕೆ ಶರಣರು ಕೊಟ್ಟ ಅತಿ ದೊಡ್ಡ ಅಮೂಲ್ಯವಾದ ಕೊಡುಗೆ. ಒಟ್ಟಿನಲ್ಲಿ ಡಾಕ್ಟರ್ ಗಿರೀಶ ನೀಲಕಂಠಮಠ ಅವರ Vachanamruta ಕವಿತೆಯು ವಚನ ಸಾಹಿತ್ಯದ ಸಾಗರವನ್ನೇ ಒಂದು ಗಡಿಗೆಯಲ್ಲಿ ಹಿಡಿದಿಟ್ಟ ಹಾಗೆ ಇದೆ. ವಚನ ಅಂದ್ರೆ ಏನು, ಅದರ ಶಕ್ತಿ ಏನು, ಅದರ ಮೌಲ್ಯ ಏನು ಅನ್ನೋದನ್ನ ವಚನಕಾರರ ಮಾತುಗಳ ಮೂಲಕವೇ ನಮಗೆ ಮತ್ತೆ ಮನವರಿಕೆ ಮಾಡಿಕೊಡುತ್ತೆ.
ಹೌದು, ಅಂತರಂಗ ಶುದ್ಧಿ, ನಡೆನುಡಿಯ ಪ್ರಾಮಾಣಿಕತೆ ಮತ್ತು ಅನುಭವದ ಮಹತ್ವವನ್ನು ಸಾರುವ ವಚನಗಳ ಸಂದೇಶ ಇಂದಿಗೂ ಎಂದೆಂದಿಗೂ ಪ್ರಸ್ತುತ.
ಖಂಡಿತವಾಗಿ. ವಚನಗಳೆಂಬ ಜ್ಞಾನದ ಮಹಾಸಾಗರವನ್ನು Vachanamruta ಎಂಬ ಈ ಪುಟ್ಟ ಕವಿತೆಯಲ್ಲಿ ಹಿಡಿದಿಟ್ಟ ಡಾಕ್ಟರ್ ಗಿರೀಶ್ ನೀಲಕಂಠಮಠ ಅವರ ಆಳವಾದ ಅಧ್ಯಯನ ಮತ್ತು ಅನುಭವ ಅದು ಪ್ರತಿಯೊಂದು ಸಾಲಿನಲ್ಲಿಯೂ ಎದ್ದು ಕಾಣುತ್ತದೆ. ಅವರ ಈ ಅದ್ಭುತ ರಚನೆಗಾಗಿ ಅವರಿಗೆ ನಮ್ಮ ವಿಶೇಷ ವಂದನೆಗಳು.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ಸರ್ವರಿಗೂ ಶರಣು ಶರಣಾರ್ಥಿಗಳು.